ಒಂದೇ ಫೋನಿನಲ್ಲಿ ಯಾವ ರೀತಿ ಎರಡು WhatsApp ಖಾತೆಗಳನ್ನು ಬಳಸುವುದು? ಏನು ನಿಮ್ಮಲ್ಲಿ ಇರ್ತಕ್ಕಂಥ ಏನು ಫೋನ್ ಇರುತ್ತೆ, ಆ ಒಂದು ಫೋನಿಗೆ ಎರಡು ಸಿಮ್ಮುಗಳ ವ್ಯವಸ್ಥೆ ಇರುತ್ತೆ. ನೀವು ಒಂದು ಮೊಬೈಲ್ ನಂಬರನ್ನು ಕಚೇರಿಯ ಅಥವಾ ಯಾವುದೋ ಒಂದು ಕೆಲಸಗಳಿಗೆ ಸಂಬಂಧಪಟ್ಟಂಗೆ ಒಂದು ಇಟ್ಕೊಂಡಿರ್ತೀರ. ಇನ್ನೊಂದು ಪರ್ಸ್ನಲ್ ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸ್ಗೆ ಈ ರೀತಿ ಬಳಸೋದಕ್ಕೋಸ್ಕರ ಒಂದು ಸಿಮ್ಮನ್ನು ಇಟ್ಟಿರ್ತೀರ. ಆದರೆ WhatsApp ನೀವು ಯೂಸ್ ಮಾಡಬೇಕಪ್ಪ ಅಂದರೆ ಎರಡು WhatsAppಗಳನ್ನು ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಆದರೆ ನಾನು ಇವತ್ತು ಯಾವ ರೀತಿ ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂದರೆ, ನೀವೇನು ಒಂದು WhatsApp ಇನ್ಸ್ಟಾಲ್ ಮಾಡ್ಕೊತೀರಿ, ಅದೇ ಒಂದು WhatsAppನಲ್ಲಿ ಇನ್ನೊಂದು ನಂಬರನ್ನು ಕೂಡ ನೀವು ಲಾಗಿನ್ ಆಗಿ ಆ ಒಂದು ನಂಬರಿಗೆ WhatsApp ನೀವು ಮಾಡ್ಕೋಬೋದು ಆ ಒಂದು ಆ್ಯಪಲ್ಲೇ. ಅದನ್ನು ಯಾವ ರೀತಿ ಅನ್ನೋದು, ಇದು ಅಕ್ಟೋಬರ್ ಹತ್ತೊಂಬತ್ತರಂದೇ ಒಂದು ಅಪ್ಡೇಟ್ ಆಗಿರ್ತಕ್ಕಂಥದ್ದು WhatsAppನಲ್ಲಿ. ಇದು ಭಾಳಷ್ಟು ಜನರಿಗೆ ಒಂದು ಗೊತ್ತಿಲ್ಲ. ಅದನ್ನು ನೀವು ಯಾವ ರೀತಿ ಒಂದು ಒಂದೇ WhatsAppನಲ್ಲಿ ಎರಡು ಆ ಒಂದು ಮೊಬೈಲ್ ನಂಬರ್ಗಳ ಒಂದು ಲಾಗಿನ್ ಆಗಿ ಯಾವ ರೀತಿ ಬಳಸೋದು, ಒಂದೇ ಆ್ಯಪ್ನಲ್ಲಿ ಎರಡು ಖಾತೆಗಳನ್ನು ಬಳಸೋದು ಹೇಗೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇನ್ನು ಯಾರಾದರೂ youTube channel ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈಗ ನೀವು ನಿಮ್ಮಲ್ಲಿ ಇರ್ತಕ್ಕಂಥ ಒಂದು WhatsApp ನೀವು ಓಪನನ್ನು ಮಾಡ್ಕೋಬೇಕಾಗುತ್ತೆ. ಓಪನ್ ಮಾಡಿದ ಕೂಡಲೇ ಆ ಏನು ಒಂದು ತ್ರೀ ಡಾಟ್ ಏನು ಕಾಣಿಸುತ್ತೆ, ಆ ಒಂದು ತ್ರೀ ಡಾಟ್ ಮೇಲೆ ನೀವು ಟಿಕ್ ಮಾಡಿ, ನಂತರ ಸೆಟ್ಟಿಂಗ್ಸ್ ಮೇಲೆ ನೀವು ಟಿಕ್ ಮಾಡಬೇಕಾಗುತ್ತೆ. ಆ ಒಂದು ಸೆಟ್ಟಿಂಗ್ಸ್ ಮೇಲೆ ಟಿಕ್ ಮಾಡಿದ ಕೂಡಲೇ ನಿಮಗೆ ಈ ರೀತಿಯಾಗಿ ತೋರಿಸುತ್ತೆ. ಇಲ್ಲಿ ಅಕೌಂಟ್ ಅಂತ ಏನಿದೆ ಆ ಒಂದು ಅಕೌಂಟ್ ಮೇಲೆ ನೀವು ಟಿಕ್ ಮಾಡಿ, ನಂತರ ಆ್ಯಡ್ ಅಕೌಂಟ್ ಅಂತ ಏನಿದೆ ಈ ಒಂದು ಆ್ಯಡ್ ಅಕೌಂಟ್ ಮೇಲೆ ನೀವು ಟಿಕ್ ಮಾಡಬೇಕಾಗುತ್ತೆ. ಟಿಕ್ ಮಾಡಿದ ಕೂಡಲೇ ಈ ರೀತಿ ಬರುತ್ತೆ. ಇಲ್ಲಿ ಆ್ಯಡ್ ಅಕೌಂಟ್ ಅಂತ ಮತ್ತೆ ನೀವು ಇನ್ನೊಂದು ಸಾರಿ ಟಿಕ್ ಮಾಡಿ, ನಂತರ ಒಂದು WhatsAppಗೆ ಅದು ಹೋಗುತ್ತೆ. ಅಲ್ಲಿ ಅಗೇನೆಸ್ಟ್ ಯಾ ಆ್ಯಡ್ ಅಕೌಂಟ್ ಅಂತ ಇದೆ, ಅದನ್ನು ಟಿಕ್ ಮಾಡಿ. ನಂತರ ನಿಮ್ಮ ಒಂದು ಮೊಬೈಲ್ ನಂಬರ್ ಏನು ಇನ್ನೊಂದು WhatsApp ನಂಬರ್ ಏನು ಇರುತ್ತೆ, ಆ ಒಂದು WhatsApp ನಂಬರನ್ನು ನೀವು ಇಲ್ಲ WhatsApp ಇಲ್ಲದ್ರೂ ಕೂಡ ನೀವು ಆ ಒಂದು ನಂಬರನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ. ಆ ಒಂದು WhatsApp ನಂಬರನ್ನು ಹಾಕಿ ನಂತರ ನೆಕ್ಸ್ಟ್ ಅಂತ ಇಲ್ಲಿ ನೆಕ್ಸ್ಟ್ ಅಂತ ಇದೆ ನೋಡಿ, ಆ ಒಂದು ನೆಕ್ಸ್ಟ್ ಬಟನ್ ಮೇಲೆ ನೀವು ಟಿಕ್ ಮಾಡಿ. ಆ ಟಿಕ್ ಮಾಡಿದ ಕೂಡಲೇ ನಿಮಗೆ ಒಂದು ಒ ಟಿ ಪಿ ಬರ್ತಕ್ಕಂಥದ್ದು. ನೀವೇನು ಆಲ್ರೆಡಿ WhatsApp ಇನ್ಸ್ಟಾಲ್ ಮಾಡ್ಕೊಂಡಿರ್ತೀರಿ, ಅದೇ ರೀತಿ ಇದು ಕೂಡ ಒಂದು ಒ ಟಿ ಪಿ ಕೇಳುತ್ತೆ. ನಂತರ ಅದು ಲಾಗಿನ್ ಆಗ್ತಕ್ಕಂಥದ್ದು.
ನೋಡ್ಬೋದು, ಕನ್ಫರ್ಮ್ ಮಾಡಿ ಮೊಬೈಲ್ ನಂಬರನ್ನು. ನೆಕ್ಸ್ಟ್ ಕಂಟಿನ್ಯೂ ಅಂತ ಕೊಡಿ. ಕಂಟಿನ್ಯೂ ಅಂತ ಕೊಟ್ಟ ಕೂಡಲೇ ನಿಮಗೆ ಕೆಲವೊಂದು ಅಲೋಗಳನ್ನು ಕೇಳ್ತಕ್ಕಂಥದ್ದು, ಅಲೋ ಮಾಡಿ. ಈಗ ನೋಡ್ಬೋದು, ಈಗ ಇನ್ನೊಂದು ಏನು ಅಕೌಂಟ್ ಇದೆ ನಿಮ್ಮ ಒಂದು WhatsApp ಅಕೌಂಟ್ ನೋಡ್ಬೋದು, ಅದು ವೆರಿಫೈ ಕಾಲ್ ಬರುತ್ತೆ, ಮೆಸೇಜ್ ಕಾಲು. ಈಗ ಅದು ಆಟೋಮೆಟಿಕ್ಕಾಗಿ ವೆರಿಫೈ ಆಗ್ತಾಯಿದೆ. ಒ ಟಿ ಪಿ ಬಂದಿದೆ, ಅದರ ಮೇಲೆ ಆಟೋಮೆಟಿಕ್ ಅದು ವೆರಿಫೈ ಆಗ್ತಾಯಿದೆ. ನೋಡ್ಬೋದು, ವೆರಿಫಿಕೇಷನ್ is completed. ನಿಮಗೀಗ WhatsApp ನಂಬರ್, ನಿಮ್ಮ ಒಂದು ನೇಮ್ ಏನಿದೆ ಅದನ್ನು WhatsApp ನೇಮ್ ನಂಬರ್ ನೇಮ್ ಕೊಟ್ಕೊಂಡು ನೀವು ಕಂಟಿನ್ಯೂ ಮಾಡಿಕೋಬೋದು. ಈ ರೀತಿಯಾಗಿ ನೀವು ಒಂದೇ ಒಂದು ಮೊಬೈಲ್ನಲ್ಲೇ ನೀವು ಈ ಒಂದು ಆ್ಯಪ್ಗಳನ್ನು, ಎರಡು ಸಿಮ್ಮಿನ ಎರಡು ವಾಟ್ಸಪ್ಗಳನ್ನು ನೀವು ಒಂದೇ ಒಂದು WhatsApp ಏನು ಇನ್ಸ್ಟಾಲ್ ಮಾಡ್ಕೊಂಡಿರ್ತೀರಿ ಒಂದೇ ಆ್ಯಪ್ನಲ್ಲಿ ನೀವು ಎರಡು ಆ್ಯಪ್ಗಳನ್ನು ಒಂದೇ ಆ್ಯಪ್ನಲ್ಲಿ ಎರಡು ಮೊಬೈಲಿನ ಒಂದು ವಾಟ್ಸಪ್ಗಳನ್ನು ಬಳಸ್ಬೋದಾಗಿದೆ. ಇದು ಭಾಳ ಈಸಿ ಇರತಕ್ಕಂಥದ್ದು. ಇದು ಒಂದು ಸೂಪರ್ ಅಪ್ಡೇಟ್ ಅಂತ ಕೂಡ ಹೇಳ್ಬೋದು. ಯಾಕಪ್ಪ ಅಂದರೆ ನಾವು ಎರಡೆರಡು ವಾಟ್ಸಪ್ಗಳನ್ನು ಇನ್ಸ್ಟಾಲ್ ಮಾಡ್ಕೊತಿದ್ವಿ ಅವಾಗ, ಒಂದು ಡೂಪ್ಲಿಕೇಟ್, ಒಂದು ಡ್ಯೂಯಲ್ WhatsApp ಅಂತ, ಒಂದು ಮಾಮೂಲಿ WhatsApp ಅಂತ. ಈಗ ಆ ಒಂದು ಪ್ರಮೇಯ ಇಲ್ಲ. ಇದು ಒಂದೇ ಒಂದು WhatsApp ಇನ್ಸ್ಟಾಲ್ ಏನು ಮಾಡ್ಕೊಂಡಿರ್ತೀರಿ ಅದರಲ್ಲೇ ನೀವು ಎರಡೂ ಮೊಬೈಲ್ ನಂಬರಿನ ಒಂದು ವಾಟ್ಸಪ್ಪನ್ನು ಯೂಸ್ ಮಾಡ್ಬೋದು. ನಂತರ ಇದನ್ನು ಮತ್ತೆ ಯಾವ ರೀತಿಯಪ್ಪ ಅಂದರೆ, ನೀವು ಈಗ ಇಲ್ಲಿ ಇರ್ತಕ್ಕಂಥದ್ದು WhatsApp, ಈಗ ನೀವು ಲಾಗಿನ್ ಆಗಿರ್ತಕ್ಕಂಥ WhatsApp ಇರುತ್ತೆ, ಅಲ್ಲಿ ಸ್ವಿಚ್ ಅಕೌಂಟ್ ಅಂತ ಇರುತ್ತೆ, ಅದನ್ನು ನೀವು ಟಿಕ್ ಮಾಡಿದರೆ ಇನ್ನೊಂದಕ್ಕೆ ಹೋಗ ವಾಟ್ಸಪ್ಪಿಗೆ ಅದು ಹೋಗುತ್ತೆ. ಈ ರೀತಿಯಾಗಿ ನೀವು ಈ ಒಂದು ಒಂದೇ ಮೊಬೈಲ್ನಲ್ಲಿ ವಾಟ್ಸಪ್ಪನ್ನು ಯೂಸ್ ಮಾಡ್ಬೋದು. ಏನು ಬೇರೆ ಖಾತೆಗಳಿಗೆ ಸಂದೇಶ ಕೂಡ ನೀವು ಆ ಒಂದು ಸ್ವಿಚ್ ಅಕೌಂಟ್ ಅಂತ ಇದೆಯಲ್ಲ ಅದ್ರ ಮೇಲೆ ಟಿಕ್ ಮಾಡಿ ನೀವು ಒಂದೊಂದು ಮೊಬೈಲಿಂದ ನೀವು WhatsApp ಚಾಟ್ ಕೂಡ ಮಾಡ್ಬೋದು. ಈ ರೀತಿಯಾಗಿ ಮಾಡಿದರೆ ವಾಟ್ಸಪ್ಗಳಿಗೆ ಒಂದು ಎರಡೆರಡು ಮೊಬೈಲ್ ಫೋನ್ಗಳನ್ನು ಒಯ್ಯುವ ಅಗತ್ಯ.